ಒಂದೇದು ಹಂತ ಇಂಥ ಪಾಲ್ತು ಪಾಲ್ತು ಹೆಸರು ಹೋಗಬಾರ ನನ್ನ ಪ್ರಶ್ನೆ ನಂಬರ್ ಒನ್ ಹೇಳಿ ಕೇಳಿರಿ ಓಕೆ ಮತ್ತೆ ನೀವು ಕೆಲವ್ರು ಸೃಷ್ಟಿ ಮಾಡಿ ನನ್ನ ಕಡೆ ಬೈಲಿ ಹೆಸರು ಹೋಗಬೇಡ ನೀನೆ ಬಿಜಾಪುರನಾಗ ಏನು ಮಾಡಿದ್ರು ವಿಜಯ ವಿಜಯಂದ್ರ ಒಕ್ಕ ಹೋರಾಟಕ್ಕೆ ವಿರೋಧ ಮಾಡ್ಯಾರತ್ತ ನೀನು ರಾತ್ರಿ ಹೋಗಿ ನೋಡಿದ್ರೆ ಏನು ಅದ್ರ ಬಗ್ಗೆ ಏನೂ ಬಂದಿಲ್ಲ ನಿಮ್ಮ ಮೀಡಿಯಾದಾಗ ನೀವು ಮೀಡಿಯಾದವ್ರು ಸುಮ್ಮನೆ ಸುಮ್ಮನೆ ನಮ್ಮ ಮಾನ್ಯ ಸಿಟಿರೋ ನಮ್ಮ ವಿರುದ್ಧ ಮಾತಾಡೋಣ ಅಂದ್ರಿ ರಾತ್ರಿ ಸಿಟಿ ಇರುವವ ನಾವು ಏನೂ ಮಾತಾಡಲ್ಲ ನಮ್ಮ ಬೆಂಬಲ ನಮ್ಮ ಇದಕ್ಕೆ ಸಪೋರ್ಟ್ ಮಾಡ್ಯಾರ ಕರೆಕ್ಟ್ ಅವ್ರು ಮಾತಾಡಿದ್ರು ಇನ್ ಬೇಗ ನಾ ಯಾವುದೇ ಪ್ರತಿಕ್ರಿಯೆ ಕೊಡ್ಬೇಕಾದ್ರೆ ನಾನೇ ನಿಮ್ಮ ಎಲ್ಲಾ ನೋಡಿ ಗಳನ್ನ ಸರ್ ಮೈಸೂರಲ್ಲಿ ಪ್ರತಿಭಟನೆ ಸರ್ ಉಚ್ಚಾಟಿಸಬೇಕು ಅಂತಾಪಟ್ಟಿರುವ ಇದ್ರಿ ನಂಬಲಿ ಏನದಾಗ ಹಾ ಎಂಟು ಸಾವಿರ ಕೋಟಿ ರೂಪಾಯಿ ಅದಾವ್ ಮಾಡ್ತಾರ ನಾವೇನ್ ಮಾಡೋನ್ರಿ ನಾನೇನು ಮಾಡಲ್ಲ ಬಡವ ಬಡವನಯ ನನ್ನ ಕಾಲೇಜ್ ಹೇಳಿ ಹೇಳ್ಯಾರ ಬಸ್ಕೊಂಡು ಹೇಳ್ಬಿಟ್ರೊಳ್ಳೆ ಒಳ್ಳೆ ಒಳ್ಳೆ ಅಲ್ಲೇ ಹೋಗ್ತೀವಿ ನಾವೇ ಅದು ಬಂದಿದೆ ಸ್ಟೋರ್ಕ ಫೋರಾಟಕ್ಕೆ ನಾವು ಬಂದೀವಿ ನಾವು ಏನು ಡೈವರ್ಟ್ ಆಗುವುದಿಲ್ಲ ಡೈವರ್ಟ್ ಮಾಡ್ಬೇಕಂತ ಅವ್ರ ಪ್ರಯತ್ನ ಮಾಡ್ಕತ್ತಾರ ನಮ್ಮ ಗುರಿ ಹೋಗಕ್ಕೆ ಫೋರಾಟ ಅಷ್ಟೇ ನಾವು ಪಕ್ಷದ ವಿರುದ್ಧ ಮಾತಾಡುವುದಿಲ್ಲ ಯಾವ ಹಾದಿ ಬೀದಿ ಭೋಗರ್ ಬಗ್ಗೆನೂ ಮಾತಾಡೋದಿಲ್ಲ ನೀವು ದಯವಿಟ್ಟು ನಿಮಗೇನು ವಿಜಯೇಂದ್ರ ಮಂತ್ರ ಮಾಡೇನೋ ಗೊತ್ತಿಲ್ಲ ಹೊಳ್ಳಿ ಹೊಳ್ಳಿ ನೀವು ಅದನ್ನೇ ಕೇಳ್ತೀವಿ ನಿಮಗೂ ಮಂತ್ರ ಮಾಡಿರ್ತಾರ ಮ್ಯಾಕ್ ನಿಮ್ಮ ಬಾಸ್ ಗೊತ್ತಿರ್ತಾರಲ್ಲ ಮಾಟ ಮಾಟ ಮಾಡಿಬಿಟ್ಟಿರ್ತಾರ ಮಾಟದಿಂದ ಹೋಗಿ ಯಾವ ಎತ್ತಾಳ ಬರ್ತಾ ಇದ್ದಾರೆ ಇಲ್ಲಿ ಹೋಗಿ ತೆರೆದಾಳಕ್ಕೆ ತಕ್ಷಣ ಎಸ್ ಸರ್ ನಿಮ್ ಮೊಬೈಲ್ ಮೊಬೈಲ್ ವ್ಯಾನ್ ಒಯ್ದಿ ಡೈರೆಕ್ಟ್ ಲ್ಯಾಬ್ ಕೊಡ ಕೇಳ್ತಿರ್ತಾರೆ ನೀವು ಬಂದು ಡ್ಯಾಂಡ್ ಡ್ಯಾಂಡ್ ಅಂದ್ರೆ ನಿಮ್ದು ನಾನು ಪ್ರತಿಕ್ರಿಯೆ ಚಲೋ ನಾನು ಜಿ ಪಿ ಚಲೋ ಆದ್ರೆ ನೀವು ವೈಭವ ಕಂಡು ಮಾಡೋದು ವಿಜಯ್ ಅಂದ್ರೆ ಒಂದೇದ್ದು ಹಂತ ಇಂಥ ಪಾಲ್ತು ಪಾಲ್ತು ಹೆಸರು ಹೇಳಿ ನನ್ನ ಪ್ರಶ್ನೆ ನಂಬರ್ ಒನ್ ಹೇಳಿ ಕೇಳಿರಿ ಓಕೆ ಮತ್ತು ನೀವು ಕೆಲವ್ರು ಸೃಷ್ಟಿ ಮಾಡಿ ನನ್ನ ಕಡೆ ಬೈಲಿ ಹೆಸ್ರು ಹೋಗ್ಬೇಡ ನಿನ್ನೆ ಬಿಜಾಪುರನಾಗ ಏನು ಮಾಡಿದ್ರು ಅವ್ನು ವಿಜಯ ಅಂದ್ರೆ ಒಕ್ಕ ಹೋರಾಟಕ್ಕೆ ವಿರೋಧ ಅಲ್ಲಿ ನೀನು ರಾತ್ರಿ ಹೋದ ನೋಡಿದ್ರೆ ಏನು ಅದ್ರ ಬಗ್ಗೆ ಏನೂ ಬಂದಿಲ್ಲ ನಿಮ್ಮ ಮೀಡಿಯಾದಾಗ ನೀವು ಮೀಡಿಯಾದವ್ರು ಸುಮ್ಮನೆ ಸುಮ್ಮನೆ ನಮ್ಮ ಮಾನ್ಯ ರವಿ ನಮ್ಮ ವಿರುದ್ಧ ಮಾತಾಡೋಣ ಅಂದ್ರಿ ರಾತ್ರಿ ಸಿಟಿ ಇರುವ ನಾವು ಏನೂ ಮಾತಾಡೋದಿಲ್ಲ ನಮ್ಮ ಬೆಂಬಲ ನಮ್ಮ ಇದಕ್ಕೆ ಸಪೋರ್ಟ್ ಮಾಡ್ಯಾರ ಕರೆಕ್ಟ್ ಅವ್ರು ಮಾತಾಡಿದ್ರು ಇನ್ ಬೇಗ ನಾ ಯಾವುದೇ ಪ್ರತಿಕ್ರಿಯೆ ಕೊಡ್ಬೇಕಾದ್ರೆ ನಾನೇ ನಿಮ್ಮ ಎಲ್ಲಾ ನೋಡಿ ಗಳನ್ನ ಸರ್ ಮೈಸೂರಲ್ಲಿ ಪ್ರತಿಭಟನೆ ಸರ್ ಉಚ್ಚಾಟಿಸಬೇಕು ಅಂತ ಸಿಕ್ಕಾಪಟ್ಟಿರುವ ಇದ್ರಿ ನಂಬಲಿ ಏನದಾಗ ಹಾ ಎಂಟರ್ ಸಾವಿರ ಕೋಟಿ ರೂಪಾಯಿ ಅದಾವ್ ಮಾಡ್ತಾರ ನಾವೇನ್ ಮಾಡೋನ್ರಿ ನಾನೇನು ಮಾಡಲ್ಲ ಬಡವನೆಯ ಒಳ್ಳೆ ಅಲ್ಲೇ ಹೋಗ್ತೀವಿ ಒಕ್ಕ ಹೋರಾಟಕ್ಕೆ ನಾವು ಬಂದೀವಿ ನಾವು ಏನು ಡೈವರ್ಟ್ ಆಗುವುದಿಲ್ಲ ಡೈವರ್ಟ್ ಮಾಡ್ಬೇಕಂತ ಅವ್ರು ಪ್ರಯತ್ನ ಮಾಡ್ಕತ್ತಾರ ನಮ್ಮ ಗುರಿ ಒಕ್ಕ ಹೋರಾಟ ಅಷ್ಟೇ ನಾವು ಪಕ್ಷದ ವಿರುದ್ಧ ಮಾತಾಡೋದಲ್ಲ ಯಾವ ಹಾದಿ ಬೀದಿ ಭೂಗರ್ ಬಗ್ಗೆನೂ ಮಾತಾಡೋದಿಲ್ಲ ನೀವು ದಯವಿಟ್ಟು ನಿಮಗೇನು ವಿಜಯೇಂದ್ರ ಮಂತ್ರ ಮಾಡೇನೋ ಗೊತ್ತಿಲ್ಲ ಹೊಳ್ಳಿ ಹೊಳ್ಳಿ ನೀವು ಅದನ್ನೇ ಕೇಳ್ತೀವಿ ನಿಮಗೂ ಮಂತ್ರ ಮಾಡಿರ್ತಾರೆ ಮ್ಯಾಕ್ ನಿಮ್ಮ ಬಾಸ್ ಗೊತ್ತಿರ್ತಾರೆ ಮಾಟ ಮಾಟ ಮಾಡಿಬಿಟ್ಟಿರ್ತಾರೆ ಮಾಟದಿಂದ ಹೋಗಿ ಯಾವ ಎತ್ತಾಳ ಬರ್ತಾ ಇದ್ದಾರೆ ಇಲ್ಲಿ ಹೋಗಿ ತಿರ್ದಾಳಕ್ಕೆ ತಕ್ಷಣ ಎಸ್ ಸರ್ ನಿಮ್ಮ ಮೊಬೈಲ್ ಮೊಬೈಲ್ ವ್ಯಾನ್ ಒಯ್ದಿ ಡೈರೆಕ್ಟ್ ಲ್ಯಾಬ್ ಕೊಡೋದು ಕೇಳ್ತಿರ್ತಾರೆ ನೀವು ಬಂದು ಡ್ಯಾಂಡ್ ಡ್ಯಾಂಡ್ ಅಂದ್ರೆ ನಿಮ್ದು ನಾನು ಪ್ರತಿಕ್ರಿಯೆ ಚಲೋ ನಾನು ಡಿ ಪಿ ಚಲೋ ಆದ್ರೆ ನೀವು ವೈಭವ ಕಂಡು ಮಾಡೋದು ವಿಜಯ್ ಸರ್